ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಿಜಕ್ಕೂ ಇದು ಹಿಂದೂ ಧರ್ಮದ ವಿರಾಟ್ ಸ್ವರೂಪ. ಅಕ್ಷರಗಳಿಗೆ ಶಬ್ದಗಳಿಗೆ ನಿಲುಕಲಾದಂಥ ಆಗಲಾರದಂಥ ಅಪೂರ್ವವಾದಂಥ ಅನುಭೂತಿ. ಇದ್ಯಾವುದು ಉತ್ಪ್ರೇಕ್ಷೆ ಅಂತ ಭಾವಿಸಬೇಡಿ. ಮತ್ತು ಇದು ಯಾವುದನ್ನು ನಾನು ಪದಪುಂಜಗಳನ್ನು ತಮ್ಮೆದುರಿಗೆ ಪ್ರದರ್ಶಿಸಲಿಕ್ಕೆ ಅಲಂಕಾರಿಕವಾಗಿ ಹೇಳಿದಂಥ ಶಬ್ದ ಅನ್ಕೋಬೇಡಿ. ಇವತ್ತು ಮಹಾಪ್ರಯಾಗದಲ್ಲಿ ಮಹಾಕುಂಭದಲ್ಲಿ ಮಿಂದು ಬಂದ ನಾನು, ಗಂಗೆ ಯಮುನೆ ಸರಸ್ವತಿಯರ ಸಾನ್ನಿಧ್ಯದಲ್ಲಿ ಪುಣ್ಯಸ್ನಾನ ಮಾಡಿದ ನಾನು, ನನಗೆ ಅನಿಸಿದ ಆ ಕ್ಷಣದ ಭಾವವನ್ನು ತಮ್ಮೆದುರಿಗೆ ವ್ಯಕ್ತಪಡಿಸ್ತಾ ಇದ್ದೀನಿ. ಒಂದು ಮಾತು ಅಕ್ಷರಶಃ ನಿಜ, ಇಂಥ ಆಪ್ತತೆಯನ್ನು ತಮ್ಮ ಜೊತೆ ಹಂಚಿಕೊಳ್ಳಾರ್ದೆ ಬೇರೆ ಇನ್ಯಾರ ಜೊತೆ ಹಂಚಿಕೊಳ್ಳಿ ನಾನು? ನನಗೆ ಯಾವಾಗಲೂ ಅನಿಸೋದು, ಭಾರತ ದೇಶದ ಮೇಲೆ ಮೊದಲು 700-800 ವರ್ಷಗಳ ಕಾಲ ಮೊಘಲರು ದೌರ್ಜನ್ಯ ನಡೆಸಿದರು, ದಬ್ಬಾಳಿಕೆ ನಡೆಸಿದರು. ಅದಾದ ಮೇಲೆ ಬ್ರಿಟಿಷರು ಬಂದು ನಿರಂತರವಾಗಿ ಭಾರತವನ್ನು ಲೂಟಿ ಮಾಡುವ ಕೆಲಸ ಮಾಡಿದರು. ಎಲ್ಲರೂ ಹಿಂದೂ ಧರ್ಮದ ವಿರುದ್ಧವೇ ತಮ್ಮ ಸೆಣಸಾಟವನ್ನು ಮಾಡಿದರೆ ವಿನಃ ಹಿಂದೂ ಧರ್ಮಕ್ಕೆ ಕಾಯಕಲ್ಪ ಆಗುವಂಥ ಯಾವ ಕೆಲಸವನ್ನೂ ಮಾಡಲಿಲ್ಲ. ಮತ್ತು ಇಲ್ಲಿಯದೇ ರಾಜರನ್ನು, ಇಲ್ಲಿಯ ದಳವಾಯಿಗಳನ್ನು ಎಲ್ಲ ಬಳಸಿಕೊಂಡು, ಮಾಂಡಲೀಕರನ್ನು ಬಳಸಿಕೊಂಡು ಈ ದೇಶದ ವಿರುದ್ಧವೇ ಷಡ್ಯಂತ್ರ ಮಾಡ್ತಾ ಬಂದರು. ಅದಾದ ಮೇಲೆ 1947ರಿಂದ ಈಚೆಗೆ ರಾಜಕಾರಣಿಗಳು ಕೂಡ ಹಿಂದೂ ಧರ್ಮದ ವಿರುದ್ಧ ಯಾಕೆ ಹೀಗೆ ದ್ವೇಷವನ್ನು ಸಾಧಿಸ್ತಾರೆ, ಹಗೆಯನ್ನು ಸಾಧಿಸ್ತಾರೆ, ನಂಜನ್ನು ಕಾರ್ತಾರೆ, ಇವರೆಲ್ಲರ ಮಧ್ಯೆ ಹಿಂದೂ ಧರ್ಮ ಉಳಿಯತ್ತಾ ಎನ್ನುವಂಥ ಅತಿ ದೊಡ್ಡದಾದಂಥ ನೋವು, ವೇದನೆ ಯಾವಾಗಲೂ ನನ್ನ ಕಾಡ್ತಾ ಇತ್ತು, ಆತಂಕ ನನ್ನನ್ನು ಕಾಡ್ತಾ ಇತ್ತು. ಹೇಗೆ ಸಾಧ್ಯ ಹಿಂದೂ ಧರ್ಮ ಉಳಿಲಿಕ್ಕೆ? ಇದೇ ರೀತಿ ಆದರೆ ನಾಳೆ ನಮ್ಮ ಮಕ್ಕಳಿಗೆ ಧರ್ಮಗಳು ಬೇಕಾಗೋದಿಲ್ಲ. ಆಧುನಿಕತೆಗೆ ಮೈ ಒಡ್ಡಿದ್ದಾರೆ, ಯಾಂತ್ರಿಕತೆ ಹೆಚ್ಚಾಗಿದೆ. ಇದರ ಮಧ್ಯೆ ಧರ್ಮವನ್ನು ಉಳಿಸುವಂಥ ಕೆಲಸವನ್ನು ಯಾರು ಮಾಡಬೇಕು ಹಾಗಂತ ಆಲೋಚನೆ ಮಾಡಿದ ಸಂದರ್ಭದಲ್ಲಿ ಇಂಥದೊಂದು ಅಭೂತಪೂರ್ವವಾದಂಥ ಒಂದು ಸಮಾರೋಹ ನಡೆಯುತ್ತೆ. ಅದು 46 ದಿನಗಳ ಕಾಲ ನಡೆಯುತ್ತೆ. ದಿನದಿಂದ ದಿನಕ್ಕೆ ಇದು ಸಾಂಕ್ರಾಮಿಕಗೊಳ್ಳುತ್ತೆ. ದೇಶದ ಉದ್ದಗಲಕ್ಕೂ ಆಸೇತು ಹಿಮಾಚಲದಿಂದ ಜನ ಅಬಾಲವೃದ್ಧರಾಗಿ ಇಲ್ಲಿಗೆ ಬರ್ತಾರೆ. ಕೇವಲ ಪುಣ್ಯ ಸ್ನಾನ ಮಾಡಲಿಕ್ಕೆ ಮಾತ್ರ ಅಲ್ಲ, ದೇವರ ಜೊತೆ ಅನುಸಂಧಾನ ಮಾಡ್ಕೊಳ್ಳಿಕ್ಕೆ ಬರ್ತಾರೆ. ಅಂದರೆ ಈ ದೇಶದಲ್ಲಿ ಹೇಗೆ ಆಧುನಿಕತೆ ಹೊತ್ತಿನಲ್ಲಿಯೂ ಕೂಡ ಧರ್ಮ ಎನ್ನುವುದು, ಶ್ರದ್ಧೆ ಎನ್ನುವುದು ಹೇಗೆ ಮೈಗೂಡಿದೆ, ಹೇಗೆ ನಮ್ಮ ಧಮನಿಯಲ್ಲಿ ಪ್ರವಹಿಸ್ತಾ ಇದೆ ಅಂತ ನನಗನಿಸಿದ್ದು ಇಲ್ಲಿ ಬಂದಾಗಲೇ. ನೀವು ನಂಬಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಬೆಳಗಿನ ಜಾವ 5 ಗಂಟೆಗೆ ನನಗೆ ಕರೆ ಬಂತು. ನನ್ನ ಈ ಕಾರ್ಯಕ್ರಮವನ್ನು ಯಾರು ಆಯೋಜನೆ ಮಾಡಿದ್ರೋ ಅವರು ಬೆಳಗ್ಗೆ 5 ಗಂಟೆಗೆ ವಾಹನಗಳು ಹೋಗೋದಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಬೈಕ್ಗಳನ್ನು ತೆಗೆದುಕೊಂಡು ಬಂದು ಕಾಯ್ತಾ ಇದ್ರು ನಮ್ಮ ಟೆಂಟ್ ಹೌಸ್ ಮುಂದೆ. ಕತ್ತಲು, ಸ್ಪೈನ್ ಚಿಲ್ಲಿಂಗು, ಅಂಥ ಚಳಿಗೆ ಮೈ ಒಡ್ಡಿಕೊಂಡಂಥ ಅನುಭವ ಇರಲಾರ್ದಂಥ ಬಯಲು ಸೀಮೆಯ ಜನ ನಾವು. ಹಾಗೆ ನೋಡಿದರೆ ಕಾಶ್ಮೀರದ ಚಳಿಯನ್ನು ನೋಡಿದ್ದೇನೆ, ಯುರೋಪ್, ಐರ್ಲ್ಯಾಂಡಿನ ಚಳಿಯನ್ನು ನೋಡಿದ್ದೇನೆ. ಆದರೆ ಇಲ್ಲಿಯ ಚಳಿ ಇದೆಯಲ್ಲ, ಅದು ನದಿಯ ತಟಾಕದ ತಣ್ಣನೆಯ ಗಾಳಿ ಬೀಸಿ ನಮ್ಮನ್ನು ಅಲ್ಲಾಡಿಸುವಂಥ ಚಳಿ ಇದೆಯಲ್ಲ, ಅದು ಎಂಥವರನ್ನೂ ಒಂದು ಕ್ಷಣ ಆಲೋಚನೆ ಮಾಡಲಿಕ್ಕೆ, ಯೋಚನೆ ಮಾಡಲಿಕ್ಕೆ ಹಚ್ಚತ್ತೆ, ಸ್ನಾನ ಮಾಡಲೋ ಬೇಡ ಅಂತ. ಆಮೇಲೆ ಮನಸ್ಸು ಹೇಳುತ್ತೆ, ಅಲ್ಲ ಎಂಥ ಹುಚ್ಚ ನೀನು, ಬಂದಿರೋದೇ ಸಹಸ್ರಾರು ಕಿಲೋಮೀಟರ್ ದೂರದಿಂದ, ಇನ್ನಿಲ್ಲದ ತಾಪತ್ರಯಗಳ ಮಧ್ಯೆ, ದುಡ್ಡಿನ ಒತ್ತಡದ ಮಧ್ಯೆ, ಸಂಕೀರ್ಣತೆಯ ಮಧ್ಯೆ ಇಷ್ಟು ದೂರ ಬಂದಿದೆಯಾ, ಒಂದು ಸ್ನಾನ ಮಾಡಲಾರ್ದೆ ಹೋಗಿ ನಿನ್ನಂಥ ಪಾಪಿ ಯಾರಾದರೂ ಇರ್ಲಿಕ್ಕೆ ಸಾಧ್ಯನಾ? ಮನಸ್ಸು ಮಾಡಿ ಆ ಬೈಕ್ ಹತ್ಕೊಂಡು ಹೋಗಿ ಆ ನದಿಯ ದಡದ ಬರೆಗೂ ಹೋಗಿ ಅಲ್ಲಿ ಒಂದು ದೋಣಿಯಲ್ಲಿ ಕೂತು ಹೋಗಿ ನೋಡಿದ ಮೇಲೆ ನನಗನ್ನಿಸ್ತು, ಮಹಾಸಂಗಮಕ್ಕೆ ಬಂದವರು 80-85 ವರ್ಷದವರು, ನಡೆಯಲಿಕ್ಕಾಗೋದಿಲ್ಲ. ಮಕ್ಕಳು, ಸಣ್ಣ ಸಣ್ಣ ಮಕ್ಕಳು, ತರುಣರು, ತರುಣಿಯರು. ಈ ಬಾರಿ ವಿಶೇಷತೆ ಏನು ಗೊತ್ತಾ ಮಹಾಕುಂಭ ಮೇಳದ್ದು? ಅತಿ ಹೆಚ್ಚು ಯುವ ಜನರನ್ನು ಆಕರ್ಷಿಸುವುದಂಥ ಯಾವುದಾದ್ರೂ ಮೇಳ ಅನ್ನೋದಿದ್ರೆ ಅದು ಮಹಾಕುಂಭ ಮೇಳ. ನಿಮ್ಗೆ ಇಲ್ಲಿ ಬಂದರೆ ನಿಮಗೆ ಅದರ ಅನುಭವ ಆಗತ್ತೆ. ನನ್ನ ಒಬ್ಬ ಸಾಮಾಜಿಕ ಪರಿವಾರದ ಸದಸ್ಯ ಒಂದು ಸಂದೇಶವನ್ನು, ವಿಮರ್ಶೆಯನ್ನು, ಟಿಪ್ಪಣಿಯನ್ನು ಮಾಡಿದರು. ಏನಂತ, ನನಗೆ ಮಹಾಕುಂಭ ಮೇಳವನ್ನು ನೋಡುವ ಆಸೆ ಇದೆ, ಆದರೆ ಅದು ನಿಮ್ಮ ಕಣ್ಣಿನಿಂದ ನೋಡಬೇಕು ಅನ್ನುವಂಥ ಆಸೆ ಇದೆ ಅಂತ. ನನಗೆ ಪ್ರತಿ ಬಾರಿ ಆ ಮೆಸೇಜು ನನ್ನನ್ನು ಯಾವಾಗಲೂ ಕಾಡ್ತಾ ಇತ್ತು. ಆಕೆ ಇನ್ಯಾವ ಸಂಕಲ್ಪದೊಂದಿಗೆ ನಾನು ಮಹಾಕುಂಭ ಮೇಳಕ್ಕೆ ಹೋಗಲಿ ಅಂತ ಆಲೋಚನೆ ಮಾಡಿರ್ಬೋದು, ದೇವ್ರ ಹತ್ರ ಎಷ್ಟು ಹರಕೆ ಹೊತ್ತಿರಬಹುದು, ನಾನು ಮಹಾಕುಂಭ ಮೇಳಕ್ಕೆ ಹೋಗಲಿ, ಅಲ್ಲಿ ನೋಡಿ ನಾನು ಬಂದು ಹೇಳಲಿ ಅಂತ. ಎಷ್ಟು ಜನರಿಗೆ ಈ ಭಾಗ್ಯ ಇದೆ ಅದು ಹೇಳಿ ನೀವು. ಆಕೆಯ ಮಾತನ್ನು, ಆ ಸೋದರಿಯ ಮಾತನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಇವತ್ತು ಬೆಳಗ್ಗೆ ಆ ತಣ್ಣನೆಯ ನೀರಿನ ಒಳಗಡೆ, ನೀರಲ್ಲ ಅದು, ನೀರನ್ನು ಮೀರಿದಂಥದ್ದು, ಅದನ್ನು ಭೌತಿಕ ಸ್ವರೂಪವಾಗಿ ನಾವು ನೀರಂತೇವೆ. ಇಲ್ಲಿ ನೋಡಿ, ಅದನ್ನು ನಾವು ಬೇರೆ ಎಲ್ಲ ಭಾಗದವರು ನದಿಗೆ ನದಿ ಅಂತ ಕರಿತೀವಿ, ಇಲ್ಲಿ ಗಂಗೆಗೆ ಗಂಗೆ ಅಂತ ಯಾರು ಕರೆಯೋದಿಲ್ಲ. ನಾನು ಹಿಂದೆ ಕಾಶಿಗೆ ಹೋಗಿ ಬಂದ ಸಂದರ್ಭದಲ್ಲಿ ಮಾತು ಹೇಳಿದ್ದೆ, ಗಂಗೆಗೆ ಗಂಗಾಜಿ ಅಂತ ಕರೀತಾರೆ, ಬಹುವಚನದಲ್ಲಿ ಕರೀತಾರೆ. ಯಮುನೆಗೆ ಯಮುನಾಜಿ ಅಂತ ಕರೀತಾರೆ, ಸರಸ್ವತಿಗೆ ಸರಸ್ವತಿಜಿ ಅಂತ ಕರೀತಾರೆ. ಅದೃಶ್ಯ ಸ್ವರೂಪ ಮೇ ಹೈ ಸರಸ್ವತಿಜಿ ಇದರಿ ಬೆಹರಹಿ ಹೈ ಅಂತಾರೆ. ಅಂದರೆ ಅದೃಶ್ಯ ಸ್ವರೂಪದಲ್ಲಿದ್ದಾರೆ, ಇಲ್ಲೇ ಹರಿತಾ ಇದ್ದಾರೆ ಅವರು, ಇದಾಳೆ ಅಲ್ಲ ಇದಾರೆ ಅಂತ ಹೇಳ್ತಾರೆ. ಯಾರು? ಒಬ್ಬ ನಾವಿಕ, ಒಬ್ಬ ಅಂಬಿಗ. ಆತನಿಗೆ ಈ ದೇಶದ ನದಿಗಳ ಬಗ್ಗೆ ಆಕೆ ದೈವಿ ಸ್ವರೂಪ್ಯ ಅಂತ ಮನಸ್ಸಿನಲ್ಲಿದೆಯಲ್ಲ, ಇದು ಧರ್ಮದ, ಹಿಂದೂ ಧರ್ಮದ ವಿಶೇಷತೆ ಅಲ್ಲದೆ ಇನ್ನೇನ್ರಿ. ಒಂದು ವೃಕ್ಷವನ್ನು ದೇವರು ಅಂತ ಕರಿತೀವಿ ನಾವು, ಒಂದು ನದಿಯನ್ನು ದೇವರು ಅಂತ ಕರಿತೀವಿ ನಾವು, ಒಂದು ತುಳಸಿಯನ್ನು ದೇವರು ಅಂತ ಕರಿತೀವಿ ನಾವು, ಒಂದು ಹತ್ತಿ ಗಿಡವನ್ನು ದೇವರು ಅಂತ ಕರಿತೀವಿ ನಾವು. ಎಂಥ ಅದ್ಭುತವಾದ ಧರ್ಮ ರೀ ನಾವು ನಮ್ಮದು. ಮುಂದಿನ ವಿಷಯವನ್ನು ಹೇಳ್ತೇನೆ. ಅದಾದ ಮೇಲೆ ದೋಣಿಯಲ್ಲಿ ಸಾಕ್ತಾ ಹೋಗ್ತೀನಿ. ನೋಡಿದರೆ ಎರಡೂ ಕಡೆ ಸಹಸ್ರಾರು ದೋಣಿಗಳು ಹೋಗ್ತಾ ಇದ್ದಾವೆ.
ಇದ್ರ ಮಧ್ಯೆ ಸೈಬೀರಿಯಾದಿಂದ ಬಂದಿರುವಂಥ ಹಕ್ಕಿಗಳು, ಆ ಹಕ್ಕಿಗೆ ಧಾನ್ಯಗಳನ್ನು ಎಸೀತಾ ಇರುವಂಥ ಯಾತ್ರಿಗಳು, ಲಕ್ಷ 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 ಸೈಬೀರಿಯನ್ ಹಕ್ಕಿಗಳು ಹಾರಾಡ್ತಾ ಇದ್ದಾವೆ ಇಲ್ಲಿ. ನಾನು ಕೇಳಿದೆ, ಯಾವ ಸೀಸನ್ನಲ್ಲಿ ಬರ್ತಾವೆ ಇದು? ಆತ ಹೇಳ್ತಾರೆ, ಸರಿಯಾಗಿ ಕುಂಭಮೇಳದ ಸಮಯದಲ್ಲಿ ಸೈಬೀರಿಯಾದಿಂದ ಈ ಹಕ್ಕಿಗಳೆಲ್ಲ ಬರ್ತವೆ. ಸರಿಯಾಗಿ ಕುಂಭಮೇಳ ಮುಗಿದ ತಕ್ಷಣ ಅದೃಶ್ಯ ಆಗ್ಬಿಡ್ತಾವಂತೆ, ಇರೋದೇ ಇಲ್ವಂತವು. ನಾ ಹೇಳಿದೆ, ಇಲ್ಲಿ ಬಂದ ತಕ್ಷಣ ಜನ ಎಲ್ಲ ಈ ರೀತಿ ಹಾಕ್ತಾರಲ್ಲ ಆಹಾರ ಧಾನ್ಯ, ಅದಕ್ಕೇನಾದರೂ ಬರ್ತಾ ಇದ್ದಾವ ಅಂತ. ಇಲ್ಲ ಸರ್, ಅದಕ್ಕೆ ಮೊದಲಿನಿಂದಲೂ ಈ ಅಭ್ಯಾಸ ಇದೆ. ಈಗ ಯಾತ್ರೆಗಳು ಇಷ್ಟೊಂದು ಬರ್ತಾ ಇದ್ದಾರೆ, ಮುಂಚೆ ಇಷ್ಟು ಯಾತ್ರೆಗಳೇ ಬರ್ತಿರಲಿಲ್ಲ, ಈಗ ಇಷ್ಟೊಂದು ಜನ ಬರ್ತಾ ಇದ್ದಾರೆ ಅನ್ನುವಂಥ ಕಾರಣಕ್ಕೋಸ್ಕರ ನಿಮಗೆ ಹಾಗೆ ಅನ್ಸತ್ತೆ. ಜನ ಬಂದಾಗಲೂ ಬರದೇ ಇದ್ದಾಗಲೂ ಇಲ್ಲಿ ಸೈಬೀರಿಯನ್ ಹಕ್ಕಿಗಳು ಬರೋದು ಪರಂಪರೆಯಿಂದ ನಡ್ಕೊಂಡ್ಬಂದಿರುವಂಥದ್ದು, ಶತಶತಮಾನಗಳಿಂದ ನಡ್ಕೊಂಡ್ಬಂದದ್ದು ಅಂತ. ಗಂಗೆಯ ನದಿಯ ಸಂಗಮದ ಹತ್ರ ಹೋಗ್ತಾ ಇದ್ದೀನಿ. ಸಂಗಮದಲ್ಲಿ ಸಾಲಾಗಿ ಬಟ್ಟೆಗಳನ್ನು ಬದಲಿಸಲಿಕ್ಕೆ ಮಹಿಳೆಯರಿಗಾಗಿ ನೋಡಿ, ಈ ದೇಶದ ನಾರಿಯರಿಗೆ YogiAdityanath ಕೊಟ್ಟಿರುವಂಥ ಅತಿ ದೊಡ್ಡದಾದಂಥ ಗೌರವ ಯಾವುದಾದ್ರೂ ಇದ್ದರೆ, ಅತ್ಯಂತ ಕ್ಷುಲ್ಲಕ ವಿಷಯದ ಬಗ್ಗೆಯೂ ಆತನಿಗಿರುವಂಥ ಅಪಾರವಾದಂಥ ಕಳಕಳಿ. ಯಾವ ನದಿಯ ದಂಡೆಯಲ್ಲಿಯೂ ಈ ರೀತಿ ಆಲೋಚನೆಯನ್ನು ಯಾವ ಮುಖ್ಯಮಂತ್ರಿ ಮಾಡೋದಿಲ್ಲ, ಯಾವ ಅಧಿಕಾರಿಯೂ ಮಾಡೋದಿಲ್ಲ. ಇಲ್ಲಿ ಸಾಲಾಗಿ ಬಟ್ಟೆ ಬದಲಿಸಲಿಕ್ಕೆ ಬೂತ್ಗಳನ್ನು ಮಾಡಿದ್ದಾರೆ. ಜನ ಸ್ನಾನ ಮಾಡಿ ಬಂದಂಥ ಸೋದರಿಯರು ಮಾತೆಯರು ಅಲ್ಲಿ ಕಾಯ್ತಾ ನಿಂತಿರ್ತಾರೆ. ಒಬ್ಬರು ಒಳಗೆ ಹೋಗಿ ಬಟ್ಟೆ ಚೇಂಜ್ ಮಾಡ್ಕೊಂಡ್ ಬಂದಾಗ ಇನ್ನೊಬ್ಬರು ಹೋಗ್ತಾರೆ. ಎಷ್ಟು ವ್ಯವಸ್ಥಿತವಾಗಿದೆ ಅಂತಂದರೆ ನೀವು ಇದು ಕಲ್ಪನಾತೀತ. ನಾನು ಮೊದಲೇ ಹೇಳಿಬಿಟ್ಟೆ, ನನ್ನ ಹತ್ರ ಪದಪುಂಜಗಳಿಲ್ಲ, ನಾನೊಬ್ಬ ತೀರಾ ಅಂದರೆ ತೀರಾ ಸಾಮಾನ್ಯ ಯಾತ್ರಿ. ಭಾಷೆಯ ಸೊಬಗಿನ ಮೂಲಕ ತಮಗೆ ಇದನ್ನು ಬಣ್ಣಿಸಬೇಕಾಗಿಲ್ಲ, ಇದನ್ನು ನೋಡಿಯೇ ಅನುಭವಿಸಬೇಕು. ಅಲ್ಲಿ ಸ್ನಾನ, ಗಂಗಾ ಯಮುನೆ ಸರಸ್ವತಿಯರ ಸಮ್ಮುಖದಲ್ಲಿ ನೀರಲ್ಲಿ ಮಿಂದು ಮೇಲೆ ಎಳೆದಿದೆಯಲ್ಲ, ಅವಾಗ ನನಗನ್ಸಿದ್ದೇನು ಗೊತ್ತಾ, ನನ್ನ 55 ವರ್ಷಗಳಲ್ಲಿ ಇವತ್ತು ನಾನು ಮಾಡಿರುವ ಈ ಸುಕೃತ ಇದೆಯಲ್ಲ, ಇದು ನನ್ನ ತಂದೆ ತಾಯಿ ಅವತ್ತು ನನಗಾಗಿ ಹರಕೆ ಹೊತ್ತದ್ದಕ್ಕಾಗಿ ಇವತ್ತಿಂಥದ್ದೊಂದು ಅವಕಾಶ ಸಿಕ್ಕಿದೆ ಅಂತ ಕಣ್ಣಲ್ಲಿ ನೀರು ಬಂತು. ಭಾಳಷ್ಟು ಜನರಿಗೆ ಇದು ಅರ್ಥ ಆಗೋದಿಲ್ಲ. ಆದರೆ ಯಾರು ಯಾತ್ರೆಯನ್ನು ಮಾಡಿರ್ತಾರೋ, ಯಾರು ದೈವ ಸನ್ನಿಧಿಯಲ್ಲಿ ಹೋಗಿರ್ತಾರೋ ಅವ್ರಿಗೆ ಇದರ ನಿಜವಾದ ಮಹತ್ವ ತಿಳಿಯುತ್ತೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ನಮಸ್ಕಾರ.